ಸೆಲೆಬ್ರಿಟಿ ಜೊತೆ ನಾವು ಮಾತಾಡಿದಾಗ ಎಷ್ಟು ಖುಷಿ ಆಗುತ್ತೆ, ಹಾಗೆ ಒಬ್ಬರು ಆಥರ್ ಜೊತೆ ಮಾತಾಡಿದಾಗಲೂ ಅಷ್ಟೇ ಖುಷಿ ಆಗ್ತಾ ಇದೆ. ಅದರಲ್ಲೂ ನಿಮಗೂ ಕೂಡ ಖುಷಿ ಆಗಿರ್ಬೋದು, ಯಾಕಂದರೆ ಒಂದು ಪುಸ್ತಕದ ಆಥರ್, ಅದಕ್ಕೆ ನಮ್ಮ ಕರ್ನಾಟಕದ ಕನ್ನಡದ ಬುಕ್ಗಳನ್ನು ಓದಿದ್ರೆ ಅಟ್ಲೀಸ್ಟ್ ನಮ್ಮ ಕನ್ನಡದ ಆಥರ್ಸ್ಗಳು ನಮಗೆ ಸಿಗ್ತಾರೆ ಬೇಗ. ಈ ಬುಕ್ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಕಾರಣ ಏನಂದರೆ, ತುಂಬಾ ಸಕ್ಸಸ್ ಆಗಿರುವಂತಹ ವ್ಯಕ್ತಿಗಳು, ಯಶಸ್ವಿ ವ್ಯಕ್ತಿಗಳು. ಯಾವ ಯಶಸ್ವಿ ವ್ಯಕ್ತಿಗಳು ಆಲ್ರೆಡಿ ಹುಟ್ಟಿದಾಗಲೇ ಚಿನ್ನದ ಸ್ಪೂನ್ನ ಇಟ್ಕೊಂಡು ಹುಟ್ಟಿದವ್ರ ಬಗ್ಗೆ ಈ ಬುಕ್ಕಲ್ಲಿ ಬರ್ದಿಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯ ಜೀವನ ಮಾಡ್ತಾ ಇದ್ದಂಥ ವ್ಯಕ್ತಿಗಳು ಏನೆಲ್ಲ ಕಷ್ಟಗಳನ್ನು ಅವರು ಫೇಸ್ ಮಾಡಿದ್ರು, ಆ ಕಷ್ಟಗಳ ಮಧ್ಯ ಇವತ್ತು ಎಷ್ಟು ದೊಡ್ಡ ಯಶಸ್ಸನ್ನು ಪಡ್ಕೊಂಡಿದ್ದಾರೆ. ನಮಸ್ತೆ. ಇವತ್ತಿಂದ ನಾವು ಹೊಸ ಬುಕ್ಕನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ನಮ್ಮ ಹೊಸ ಪುಸ್ತಕಕ್ಕೆ ನಾವು ಹೋಗ್ತಾ ಇದ್ದೀವಿ. ಆದರೆ ಪುಸ್ತಕನ ನಾನು ನಾಳೆಯಿಂದ ಓದ್ತೀನಿ. ಆದರೆ ಇವತ್ತು ಒಂದು ವಿಶೇಷತೆ ಇದೆ. ಅದೇನೆಂದರೆ, ಈ ಒಂದು ಬುಕ್ಕನ್ನು ಬರೆದಿರುವಂತಹ ಆಥರೇ ಈ ಬುಕ್ಕಿನ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ. ಓಕೆ, ಆ್ಯಂಡ್ ಅದ್ರ ಜೊತೆಗೆ ತುಂಬ ಖುಷಿ ಏನಂದರೆ, ವೀರಲೋಕ ಅಂತ ಹೇಳಿ ಒಂದು ಪಬ್ಲಿಷರ್ ಇದೆ, ಒಂದು ಸಂಸ್ಥೆ ಇದೆ, ಬುಕ್ಕನ್ನ ಮುದ್ರಣ ಮಾಡ್ತಾರೆ. ವೀರಕಪುತ್ರ ಶ್ರೀನಿವಾಸ್ ಅಂತ ಹೇಳಿ ಇವರು ಇದರ ಸಂಸ್ಥಾಪಕರು. ಇವ್ರು ಯಾಕೆ ಇದನ್ನು ಶುರು ಮಾಡಿದ್ರು, ಇದರ ಉದ್ದೇಶ ಏನು ಅನ್ನೋದನ್ನು ತುಂಬ ಖುಷಿ ಏನಂದರೆ, ಅವರೇ ಮಾತಾಡಿರುವಂಥದ್ದನ್ನು ನೀವು ನೋಡ್ತೀರಾ. ಆ್ಯಂಡ್ ಅವರ ಒಂದು ಮುದ್ರಣದಲ್ಲಿ, ಅವರ ಒಂದು ಪ್ರಕಾಶನದಲ್ಲಿ ಏನು ಮುದ್ರಣ ಆಗಿದೆ ಈ ಬುಕ್ಕನ್ನು ಇವತ್ತು ನಮಗೆ ಅವರು ಏನು ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಖುಷಿ ಏನಂದರೆ, ಸೆಲ್ಫ್ ಹೆಲ್ಪ್ ಬುಕ್ಸ್ಗಳನ್ನು ನಾನು ಓದ್ತಾ ಇದ್ದೀನಿ ಅಂತ ಅವ್ರಿಗೆ ತಿಳಿಸಿದಾಗ ಅವರೇ ಇದನ್ನು ಕೊಟ್ಟು ಇದನ್ನು ಬರೆದಿರುವಂತಹ ಆಥರ್ನ ಕಾಂಟ್ಯಾಕ್ಟ್ನ ಮಾಡಿ ಕೊಟ್ಟರು. ಸೊ ನಿಜಕ್ಕೂ ನಮ್ಮ ಕನ್ನಡದ ಪುಸ್ತಕ ಮನೆ ಮನೆಗೂ ತಲುಪಬೇಕು, ನಮ್ಮ ಕರ್ನಾಟಕದಲ್ಲಿ ಜ್ಞಾನ ಹೆಚ್ಚಾಗಬೇಕು, ನಮ್ಮ ಕರ್ನಾಟಕದ ಕನ್ನಡದ ಜನತೆ ಸ್ವಲ್ಪ ಮೊಬೈಲ್ಗಿಂತ ಜಾಸ್ತಿ ಪುಸ್ತಕಗಳನ್ನು ಓದಬೇಕು, ಮನೆ ಮನೆಯಲ್ಲೂ ಒಂದು ಪುಸ್ತಕದ ಲೈಬ್ರರಿ ಇರಬೇಕು ಅನ್ನೋ ಒಂದು ಡ್ರೀಮನ್ನು ಇಟ್ಕೊಳ್ಳೋದ್ರ ಜೊತೆಗೆ ಪ್ರತಿ ಕಡೆನೂ ತಲುಪಬೇಕು ಅದು. Because ತುಂಬ ಜನಕ್ಕೆ ಬುಕ್ ಓದೋಕ್ಕೆ ಆಸೆ ಇದೆ, ಬಟ್ ಎಲ್ಲ ಕಡೆನೂ ಬುಕ್ ಸ್ಟಾಲ್ ಇಲ್ಲ, ಆನ್ಲೈನಲ್ಲಿ ತೊಗೊಳಕ್ಕೆ ಕೆಲವ್ರಿಗೆ ಬರೋದಿಲ್ಲ, ಆ್ಯಂಡ್ ಆನ್ಲೈನ್ ಆರ್ಡ್ರ್ಗಳು ಸಮ್ಟೈಮ್ಸ್ ಲೇಟ್ ಆಗ್ಬೋದು. ಈ ಥರದ್ದೆಲ್ಲ ಇರೋ ಕಾರಣಕ್ಕೆ ಫಾರ್ the first time ನಮ್ಮ ಕರ್ನಾಟಕದಲ್ಲಿ ಕಾಲ್ ಸೆಂಟ್ರನ್ನ ಮಾಡಿದ್ದಾರೆ. ಅಂದರೆ ನಿಮಗೆ ಯಾವ ಬುಕ್ ಬೇಕು ನೀವು ಕಾಲ್ ಮಾಡಿ ಅವ್ರ ಹತ್ರ ಯಾವ್ಯಾವ ಬುಕ್ಗಳಿದೆ ಅಂತ ಕೇಳ್ಬೋದು, ರಿವ್ಯೂಸ್ ಕೇಳ್ಬೋದು, ಆ್ಯಂಡ್ ಆ ಬುಕ್ಕನ್ನ ನೀವು ಆರ್ಡ್ರು ಮಾಡ್ಬೋದು. ನಿಮಗೆ ಬ್ಯಾಂಗ್ಳೂರ್ ಸರೌಂಡಿಂಗ್ ಹತ್ತಿರದಲ್ಲಿ ಇರೋ ಕಡೆಗೆಲ್ಲ ಅವ್ರು ನಿಮಗೆ ಕಾಲ್ ಮಾಡ್ತಿದ್ದಂಗೆ ಹೇಗೆ ನಮಗೆ ಫುಡ್ ಆರ್ಡ್ರ್ ಮಾಡಿದ ತಕ್ಷಣ ಬರುತ್ತೆ ಅಲ್ವಾ, ಹಾಗೆ ಪುಸ್ತಕ ಆರ್ಡ್ರ್ ಮಾಡಿದ ತಕ್ಷಣ ತಂದ್ಕೊಡೋಕ್ಕೆ ಡೆಲಿವರಿ ಬಾಯ್ಸ್ ಕೂಡ ಇದ್ದಾರೆ. ಸೊ ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ವೀರಕಪುತ್ರ ಶ್ರೀನಿವಾಸ್ ಅವರು. ನಿಮ್ಮ ಒಂದು ಏನಿದೆ ಉದ್ದೇಶ, ಕನಸುಗಳು ಅದು ಇನ್ನೂ ಹೆಚ್ಚು ನನಸಾಗಲಿ, ಅದಕ್ಕೆ ನಮ್ಮ ಒಂದು ಅಳಿಲ ಸೇವೆ ಕೂಡ ಇರಲಿ ಅಂತ ನಾನು ಕೂಡ ಕೆಲಸನ ಮಾಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ತುಂಬ ಖುಷಿ ಆಗ್ತಿರೋದೇನೆಂದರೆ, ಇವಾಗ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಬುಕ್, ಓಕೆ, ಅದು ಆಥರೇ ಹೇಳ್ತಾರೆ, ಆಮೇಲೆ ನಾನು ಹೇಳ್ತೀನಿ. ಈ ಬುಕ್ಕನ್ನು ಬರೆದಿರೋ ಅಂಥವ್ರು ಇದ್ರ ಬಗ್ಗೆ ಮಾತಾಡ್ತಾರೆ. ಅವರು ಮಾತಾಡೋಕ್ಕೆ ಮುಂಚೆ ಅವ್ರು ಯಾರು ಅಂತ ಅಂದರೆ ದೀಪ ಹಿರೇಗುತ್ತಿ ಅಂತ ಹೇಳಿ ಉತ್ತರ ಕರ್ನಾಟಕ ಜಿಲ್ಲೆಯ ಕಮಟ ಅನ್ನೋ ಒಂದು ಗ್ರಾಮದಲ್ಲಿ ಜನಿಸಿರುವಂಥವ್ರು. ಇವತ್ತು ಚಿಕ್ಕಮಗಳೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇವತ್ತವರು ಇಂಗ್ಲೀಷ್ ಲೆಕ್ಚರರ್ ಆಗಿದ್ದಾರೆ. ಓಕೆ, ಹೆಂಗಿದೆ ನೋಡಿ, ಆಂಗ್ಲ ಭಾಷೆ ಲೆಕ್ಚರರ್ ಅವರು, ಇಂಗ್ಲೀಷ್ ಲೆಕ್ಚರರ್, ಬಟ್ ಕನ್ನಡದ ಪುಸ್ತಕನ ಬ್ಯೂಟಿಫುಲ್ ಆಗಿ ಬರೆದಿದ್ದಾರೆ. ಆ್ಯಂಡ್ ನನಗೆ ತುಂಬ ಖುಷಿಯಾಗಿದೆ ಏನಂದರೆ, ಈ ಬುಕ್ ಓದಬೇಕಾದ್ರೆ ನಂಗೆ ಬಹಳ ಖುಷಿ ಆಯಿತು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿ ನಿಮ್ಮ ಬುಕ್ಕನ್ನು ನಾವು ಓದ್ಬಹುದಾ ಅಂದಾಗ, ಬರೆದಿರೋದೇ ಜನಕ್ಕೆ ಓದಬೇಕು ಅಂತ, ಜನಕ್ಕೆ ತಲುಪಬೇಕು ಅಂತ. ನೀವು ಹೇಗೆ ತಲುಪಿಸಿದ್ರೂ ಸರಿ ಆ ಜ್ಞಾನ ಜನಕ್ಕೆ ಹೋಗಬೇಕು ಅಷ್ಟೇ. ಆ ಬುಕ್ಕನ್ನ ನೀವು ಓದಿ ಜನಕ್ಕೆ ಅದು ಅರ್ಥ ಆಗಲಿ ಅಂತ ಹೇಳಿ ಅವ್ರು ಹೇಳಿದ್ದು. ನಿಜವಾಗ್ಲೂ ಅವ್ರು ಒಂದೇ ಮಾತು ಹೇಳಿದ್ದು, ಅಯ್ಯೋ ಅದನ್ನು ಕೇಳೋದೇನೂ ಇಲ್ಲ ಅಂತ. Because copyrights ಇರುತ್ತೆ, ಆಥರ್ ಪರ್ಮಿಷನ್ ಇಲ್ಲದೆ ಓದಂಗಿಲ್ಲ, ಇವೆಲ್ಲ ಇರುತ್ತೆ. ಬಟ್ ಅವ್ರ ಜೊತೆ ಮಾತಾಡ್ತಿದ್ದಂಗೆ ಅನ್ಸಿದ್ದಿಷ್ಟೇ, ಅದನ್ನು ಬರ್ದಿರೋದೇ ಜನಗಳಿಗೋಸ್ಕರ ಅಂತ. ಸೊ ಅವರು ಏನು ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ.
ನಮಸ್ಕಾರ, ನಾನು ದೀಪ ಹಿರೇಗುತ್ತಿ. ಜಗತ್ತು ಇವತ್ತು ವೈಜ್ಞಾನಿಕವಾಗಿ ಬಹಳ ಮುಂದುವರೆದಿದೆ, ಆದರೆ ಭಾವನಾತ್ಮಕವಾಗಿ ನಾವೆಲ್ಲ ಬಹಳ ಹಿಂದುಳಿದಿದ್ದೇವೆ ಅಥವಾ ದುರ್ಬಲರಾಗಿದ್ದೇವೆ ಅಥವಾ ಸೊರಗಿದ್ದೇವೆ. ಅದಕ್ಕೇ ಚಿಕ್ಕ ಚಿಕ್ಕ ಕಾರಣಗಳಿಗೆ, ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಎದೆಗುಂದಿ ಇವತ್ತು ಆತ್ಮಹತ್ಯೆ ಅಂತ ನಿರ್ಧಾರ ಕೈಗೊಳ್ತಾ ಇದ್ದಾರೆ ಬಹಳಷ್ಟು ಜನರು. ಹಾಗೆಯೇ ನಿರಾಶರಾಗಿ ಪ್ರಯತ್ನ ಮಾಡೋದನ್ನೇ ನಿಲ್ಲಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಜನರಿಗೆ ಭಾವನಾತ್ಮಕವಾಗಿ ಒತ್ತಾಸೆಯಾಗಿ ನಿಲ್ಲೋದು ಬಹಳ ಮುಖ್ಯ. ಅಂತಹ ಒಂದು ಬಹಳ ಮುಖ್ಯವಾದ ಕೆಲಸವನ್ನು ಮಾಡ್ತಾ ಇರೋರು ತಾರಾ ಅವರು. ಅವರು ತಮ್ಮ EMO GYM ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಒಳ್ಳೆಯ ಪುಸ್ತಕಗಳನ್ನು ಓದಿ ಅದರೊಂದಿಗಿನ ತನ್ನ ಅನುಭವವನ್ನು ಹೇಳ್ತಾ ಬಹಳ ಆಕರ್ಷಕವಾದ ರೀತಿಯಲ್ಲಿ ಜನರಿಗೆ ಒಳ್ಳೆಯ ಒಳ್ಳೆಯ ವಿಚಾರಗಳನ್ನು ತಲುಪಿಸ್ತಾ ಇದ್ದಾರೆ. ಇದರಲ್ಲಿ ಅವರು ತಾನು ಓದುವ ಮೊದಲ ಕನ್ನಡ ಪುಸ್ತಕವಾಗಿ ನನ್ನ ಸೋಲೆಂಬ ಗೆಲುವು ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು ವೀರಲೋಕ ಪ್ರಕಾಶನದಿಂದ ಪ್ರಕಟವಾಗಿ ಈಗಾಗಲೇ 3 ಮುದ್ರಣಗಳನ್ನು ಕಂಡಿದೆ. ಇದರ ಮುಖ್ಯ ಸಾರಾಂಶ ಏನು ಅಂತಂದರೆ, ಸೋಲು ಅನ್ನೋದು ಯಾವುದೇ ದಾರಿಯ ಕೊನೆಯಾಗಬೇಕಾಗಿಲ್ಲ, ಅದು ದೊಡ್ಡ ದಾರಿಯೊಂದರ ತಿರುವಾಗಿರ್ಬೋದು ಅನ್ನೋದನ್ನು ಹಲವಾರು ಉದಾಹರಣೆಗಳ ಮೂಲಕ ನಿರೂಪಿಸಿದ್ದೇನೆ. ಯಾಕಂದರೆ ಬೇರೆಯವರ ಉದಾಹರಣೆ ಕೊಟ್ಟಾಗ ಜನರಿಗೆ ಅಥವಾ ನಮಗೆ, ಓ ಅವ್ರು ಮಾಡಿದಾರಲ್ಲ ನಾವು ಕೂಡ ಮಾಡ್ಬೋದು ಅನ್ನುವಂತಹ ಸ್ಫೂರ್ತಿ ಬರುತ್ತೆ. ಸ್ನೇಹಿತರೆ, ಸೋತವರಿಗೆ ಹೆಗಲ ಮೇಲೆ ಕೈ ಇಟ್ಟು ತಾನಿದ್ದೇನೆ ಮುಂದೆ ಹೋಗು ಅಂತ ಹೇಳುವಂತಹ ಇಂತಹ ಪುಸ್ತಕಗಳನ್ನು ಓದುವುದರ ಮೂಲಕ ಲಕ್ಷಾಂತರ ಜನರಿಗೆ ಉಪಯೋಗವಾಗುವಂತಹ ಕೆಲಸ ಮಾಡ್ತಾ ಇರುವವರಿಗೆ, ತಾರಾ ಅವರಿಗೆ ಮಾಡ್ತಾ ಇರುವಂತಹ ತಾರಾ ಅವರಿಗೆ ಅಭಿನಂದನೆಗಳು. ಮತ್ತು ಆ ಪುಸ್ತಕಗಳ ಓದು ಎಲ್ಲರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಹಾರೈಕೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
Thank you so much ma'am. ನೋಡಿದ್ವಿ ನಾವು ಅವ್ರೇನು ಹೇಳಿದ್ದಾರೆ ಅಂತ ಹೇಳಿ. ನನಗನ್ಸಿದ್ದಿಷ್ಟೇ.
ಅಷ್ಟೇ, ಒಬ್ಬರು ಸೆಲೆಬ್ರಿಟಿ ಜೊತೆ ನಾವು ಮಾತಾಡಿದಾಗ ಎಷ್ಟು ಖುಷಿ ಆಗುತ್ತೆ, ಹಾಗೆ ಒಬ್ಬರು ಆಥರ್ ಜೊತೆ ಮಾತಾಡಿದಾಗಲೂ ಅಷ್ಟೇ ಖುಷಿ ಆಗ್ತಾ ಇದೆ. ಅದರಲ್ಲೂ ನಿಮಗೂ ಕೂಡ ಖುಷಿ ಆಗಿರ್ಬೋದು, ಯಾಕಂದರೆ ಒಂದು ಪುಸ್ತಕದ ಆಥರ್, ಅದಕ್ಕೆ ನಮ್ಮ ಕರ್ನಾಟಕದ ಕನ್ನಡದ ಬುಕ್ಗಳನ್ನು ಓದಿದ್ರೆ ಅಟ್ಲೀಸ್ಟ್ ನಮ್ಮ ಕನ್ನಡದ ಆಥರ್ಸ್ಗಳು ನಮಗೆ ಸಿಗ್ತಾರೆ ಬೇಗ ಅಂತ ಹೇಳಿ. ಆ್ಯಂಡ್ ಒಂದೇ ನನಗೆ ಅರ್ಥ ಆಗಿದ್ದು, ಆಥರ್ಸ್ಗಳು ಅಂದರೆ ಯಾರೆಲ್ಲ ಪುಸ್ತಕಗಳನ್ನು ಬರೀತಿದ್ದಾರೆ, ಲೇಖಕರು, ನಿಜವಾಗ್ಲೂ ಅವರ ಮನಸ್ಥಿತಿ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ ಅವರ ಒಂದು ನಡೆ ಮತ್ತು ನುಡಿಯಲ್ಲಿ. ಸೊ ನಮಗೆ ವಿಶ್ ಮಾಡಿರೋದಕ್ಕೆ ದೀಪಾ ಮ್ಯಾಮ್ ನಿಮಗೆ ತುಂಬಾ thank you. And ನಿಮ್ಮೆಲ್ರಿಗೂ ಖುಷಿ ಆಯಿತು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾಳೆಯಿಂದ ನಾನು ಆ್ಯಕ್ಚುಲಿ ಬುಕ್ನ ಓದ್ತೀನಿ, ಬಟ್ ಸೆಲೆಕ್ಟ್ ಮಾಡ್ಕೊಂಡಿರೋ ಬುಕ್ಕು ನಿಮ್ಗಾಗಲೇ ಈಗಾಗಲೇ ಗೊತ್ತಾಗಿದೆ, ಸೋಲೆಂಬ ಗೆಲುವು. ಓಕೆ, ಸೋಲ್ ಎನ್ನೋದು ಕೂಡ ಗೆಲುವೇನಾ, ಇದ್ರ ಬಗ್ಗೆ ಈ ಬುಕ್ ಇದೆ. ಆ್ಯಂಡ್ ನಾನು ಬುಕ್ಕನ್ನ ಸೆಲೆಕ್ಟ್ ಮಾಡ್ಕೊಬೇಕಾದ್ರೆ ಒಂದು ವಿಚಾರ ಹೇಳ್ಬಿಡ್ತೀನಿ. ತುಂಬ ಜನ ಈ ಬುಕ್ ಓದಿ ಈ ಬುಕ್ ಓದಿ ಅಂತ ಕಳಿಸ್ತಾ ಇರ್ತೀರ, ಬಟ್ ಯಾಕೆ ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಲ್ಲ ಅಂದರೆ, ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ರೂಲ್ಸ್ ಇಟ್ಕೊಂಡಿದ್ದೀವಿ, ಹಾಗಾಗಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ಯಾರು ಬೇಜಾರು ಮಾಡ್ಕೊಬೇಡಿ. ಮೊದಲನೇದಾಗಿ ಏನಂದರೆ, ಕನ್ನಡ ಇಂಗ್ಲೀಷ್ ಬುಕ್ ಅನ್ನೋದಕ್ಕಿಂತ ಕನ್ನಡದಲ್ಲಿ ಅನುವಾದ ಆಗಿರೋ ಬುಕ್ಕನ್ನ ಓದಬೇಕು ಅನ್ನೋದು. ಎರಡನೇದು, ತುಂಬ ದೊಡ್ಡ ಚಾಪ್ಟರ್ಗಳನ್ನು ನಾವು ತಗೋತಾ ಇಲ್ಲ. ನನ್ನ ಹತ್ರ ತುಂಬ ಬುಕ್ಗಳಿವೆ, ಸುಮಾರು ಬುಕ್ಗಳನ್ನು ನಾನು ಓದ್ತೀನಿ. ಅದನ್ನು ಓದಿದಾಗ ಎಷ್ಟು ನಿಮಿಷದಲ್ಲಿ ನಾನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ಎಷ್ಟು ನಿಮಿಷದಲ್ಲಿ ಇನ್ನೊಬ್ರಿಗೆ ಅರ್ಥ ಮಾಡ್ಸೋಕ್ಕೆ ಸಾಧ್ಯ ಇದೆ ಅಂತ ನೋಡಿದಾಗ ಯಾವುದು ತುಂಬ ಸರಳವಾಗಿ ಜನಕ್ಕೆ ಅರ್ಥ ಆಗೋ ಥರ ಇರುತ್ತೆ ಆ್ಯಂಡ್ 10 ನಿಮಿಷ 15 ನಿಮಿಷದ ಒಳಗೆ ಯಾವುದು ಅರ್ಥ ಮಾಡಿಸ್ಬೋದು, ಆ ಥರದ ಬುಕ್ಗಳನ್ನು ಸೆಲೆಕ್ಟ್ ಮಾಡ್ತಾ ಇರೋದು. ಅದರ ಜೊತೆಗೆ ಸೆಲ್ಫ್ ಹೆಲ್ಪ್ ಬುಕ್ ಅಂತ ಕರಿತೀವಿ, ಅಂದರೆ ನಮಗೆ ನಮ್ಮ ಗ್ರೋತಿಗೆ ಸಹಾಯ ಮಾಡುವಂಥ ಬುಕ್ಗಳನ್ನು ಸೆಲೆಕ್ಟ್ ಮಾಡ್ತಾ ಇರೋದು. ಸೊ ಇದು ಗೊತ್ತಿರಲಿ, ಬೇರೆ ಯಾವ ಉದ್ದೇಶನೂ ಇಲ್ಲ, ಅದು ತಗೋಬಾರ್ದು ಇದು ತಗೋಬಾರ್ದು ಅಂತ. ತುಂಬ ಒಳ್ಳೆ ಪುಸ್ತಕಗಳು ಇದೆ ಆ್ಯಂಡ್ ತುಂಬ ಜನ ಸಜೆಸ್ಟ್ ಮಾಡಿದ್ದೀರಾ, ತುಂಬ ಜನ ನಮ್ಮ ಹತ್ರನೂ ಸಜೆಷನ್ ಕೇಳ್ತೀರಾ ಯಾವ ಬುಕ್ಕನ್ನು ಓದಬೇಕು ಅಂತ. ಬೇಕಾದ್ರೆ ಹೇಳ್ತೀವಿ ಯಾವ ಬುಕ್ಕನ್ನು ಓದಬೇಕು ಅಂತ, ಆದರೆ ಇಲ್ಲಿ ಓದೋದಕ್ಕೆ ನಾವು ಕೆಲವೊಂದು ಕ್ರೈಟೀರಿಯಾನ ಹಾಕ್ಕೊಂಡಿದ್ದೀವಿ, ಅದರ ಆಧಾರದ ಮೇಲೆ ಬುಕ್ಗಳನ್ನು ಓದ್ತಾ ಇದ್ದೀನಿ. ಆ್ಯಂಡ್ ಯಾವುದೇ ಒಂದು ಬುಕ್ಕನ್ನ ಓದಬೇಕಾದ್ರೆ ನಾನು ಆ ಬುಕ್ಕನ್ನ ಪ್ರತಿ ಚಾಪ್ಟರ್ಗಳ ಹೆಸರನ್ನ ಓದ್ತೀನಿ. ಆ ಹೆಸರು ಏನು ಕೊಟ್ಟಿದ್ದಾರೆ ಅದರ ತಕ್ಕಂತೆ ಆ ಚಾಪ್ಟರ್ ಇದೆಯಾ ಅಂತ ನಾನು ಫಸ್ಟು ಅದನ್ನು ಅನಲೈಸ್ ಮಾಡ್ತೀನಿ. ಮಾಡಿಬಿಟ್ಟು ನನಗದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಅಷ್ಟು ಈಸಿ ಇದೆಯಾ, ಅಷ್ಟು ಚೆನ್ನಾಗಿ ರೈಟಿಂಗ್ ಇದೆಯಾ ಅಂತ ನೋಡ್ತೀನಿ. ಅದಾದ ಮೇಲೆ ನಾನು ನನ್ನ ಲೈಫಲ್ಲಿ ಎಲ್ಲೆಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ಎಲ್ಲೆಲ್ಲಿ ಅಪ್ಲೈ ಮಾಡ್ಕೊಂಡಿಲ್ಲ ಅಂತ ಗುರ್ತಿಸ್ಕೊಳ್ತೀನಿ. ಅದಾದ ಮೇಲೆ ನಾನು ಅದನ್ನು ಜನದ ಮುಂದೆ ಓದೋಕ್ಕೆ ವಿಡಿಯೋ ಮಾಡ್ತೀನಿ. ಸೊ ಇದಿಷ್ಟು ಒಂದು ಬುಕ್ಕಿನ ಹಿಂದೆ ಬ್ಯಾಕ್ಗ್ರೌಂಡ್ ಇದೆ. ಸುಮ್ಮನೆ ನಾನು ಇದಿಷ್ಟ ಆಯಿತು ಓದದೆ ಬಂದೆ ಅಂತ ಖಂಡಿತ ಓದಲ್ಲ. ಹಂಗೆ ಓದೋ ಥರ ಇದ್ದಿದ್ರೆ ಅಷ್ಟು ಈಸಿಯಾಗಿ ಜನಕ್ಕೆ ಅರ್ಥ ಮಾಡ್ಸೋಕ್ಕಾಗಲ್ಲ. ಓಕೆ, ಸೊ ಹಾಗಾಗಿ ಈ ಬುಕ್ಕನ್ನ ನನಗೆ ಓದಿದಾಗ ನನಗೆ ಅರ್ಥ ಆಗಿದ್ದಿಷ್ಟೇ, ನಾವೇನು ರಾಬಿನ್ ಶರ್ಮಾ ಅವರ ಬುಕ್ಕಲ್ಲಿ ದಿನನಿತ್ಯದ್ದು ನೋಡಿದ್ವಿ, ಬಟ್ ಇಲ್ಲೇನಂದರೆ ನಾವು ನಮ್ಮ ಮೈಂಡ್ ಎಷ್ಟೇ ಸ್ಟ್ರಾಂಗಾಗಿ ಇಟ್ಕೊಂಡ್ರೂ ಕೂಡ ಫೇಲ್ಯೂರ್ ಆದಾಗ ನಾವು ಆಟೋಮೆಟಿಕ್ಕಾಗಿ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ, ಅಥವಾ ನಮ್ಮ ಡ್ರೀಮ್ನ ಕಾಂಪ್ರಮೈಸ್ ಮಾಡ್ಕೊಂಡ್ಬಿಡ್ತೀವಿ, ಅಥವಾ ಬಿಟ್ಟೇ ಬಿಡ್ತೀವಿ, ಅಥವಾ ನಮ್ಮ ಪಾತನೇ ಚೇಂಜ್ ಮಾಡಿಬಿಡ್ತೀವಿ, ನಮ್ಮ ನೇಚರ್ನೇ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಪ್ರತಿ ಸೋಲು, ಇವಾಗ ಸೋಲು ಗೆಲುವಿನ ಸೋಪಾನ ಅಂತೆಲ್ಲ ಕೇಳಿದ್ದೀವಿ, ಹೇಳ್ತೀವಿ ನಾವು, ಬಟ್ ನಮ್ಮ ಜೀವನದಲ್ಲಿ ನಡೆದಾಗ ಕರೆಕ್ಟ್ ಅಲ್ವಾ? ಬಟ್ ಈ ಬುಕ್ಕು ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಕಾರಣ ಏನಂದರೆ, ತುಂಬಾ ಸಕ್ಸಸ್ ಆಗಿರುವಂತಹ ವ್ಯಕ್ತಿಗಳು, ಯಶಸ್ವಿ ವ್ಯಕ್ತಿಗಳು, ಯಾವ ಯಶಸ್ವಿ ವ್ಯಕ್ತಿಗಳು ಆಲ್ರೆಡಿ ಹುಟ್ಟಿದಾಗಲೇ ಚಿನ್ನದ ಸ್ಪೂನ್ನ ಇಟ್ಕೊಂಡು ಹುಟ್ಟಿದವ್ರ ಬಗ್ಗೆ ಈ ಬುಕ್ಕಲ್ಲಿ ಬರ್ದಿಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯ ಜೀವನ ಮಾಡ್ತಾ ಇದ್ದಂಥ ವ್ಯಕ್ತಿಗಳು ಏನೆಲ್ಲ ಕಷ್ಟಗಳನ್ನು ಅವರು ಫೇಸ್ ಮಾಡಿದ್ರು, ಆ ಕಷ್ಟಗಳ ಮಧ್ಯ ಇವತ್ತು ಎಷ್ಟು ದೊಡ್ಡ ಯಶಸ್ಸನ್ನು ಪಡ್ಕೊಂಡಿದ್ದಾರೆ ಅನ್ನೋ ಒಂದು ಆಧಾರದ ಮೇಲೆ ಇಲ್ಲಿ ಚಾಪ್ಟರ್ಗಳು ಇದೆ. ಸೊ ಒಬ್ಬೊಬ್ಬ ಯಶಸ್ವಿ ವ್ಯಕ್ತಿಗಳ ಬಗ್ಗೆ ತಿಳ್ಕೊಳ್ತಾ ಅವರ ಜೀವನನ ನಾವು ನೋಡ್ತಾ ಹೋದಾಗ ನಮಗೂ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆ ಕಾರಣದಿಂದ ಇದನ್ನು ತಗೊಂಡಿದ್ದೀನಿ. ಆ್ಯಂಡ್ ಕೆಲವೊಂದು ಚಾಪ್ಟರ್ಗಳಂತೂ ಇವತ್ತಿನ ಯಂಗ್ಸ್ಟರ್ಸ್ಗೆ ಬೇಕೇ ಬೇಕು. ಯಾಕೆ ಅಂದರೆ ಈ ಆಥರ್ ಯಾರಿದ್ದಾರೆ, ದೀಪಾ ಹಿರೇಗುತ್ತಿ ಮ್ಯಾಮ್, ಸೊ ಇವರು ಲೆಕ್ಚರರ್, ಕರೆಕ್ಟಾ? ಅವರ ಮೋಸ್ಟ್ ಆಫ್ the time ಅವ್ರು ಸ್ಪೆಂಡ್ ಮಾಡೋದು ಯಾರ ಜೊತೆಗೆ? ವಿದ್ಯಾರ್ಥಿಗಳ ಜೊತೆಗೆ. ಸೊ ಕಾಲೇಜಲ್ಲಿ ವಿದ್ಯಾರ್ಥಿಗಳನ್ನು ನೋಡಿ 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 ಅವರ ಸೈಕಾಲಜಿ ಅರ್ಥ ಆಗ್ಬಿಟ್ಟಿರುತ್ತೆ. ಅವ್ರ ಜನ್ರೇಷನ್ನು, ಅವ್ರ ನೆಕ್ಸ್ಟ್ ಜನ್ರೇಷನ್ನು, ಈಗ ಅವ್ರ ಮಕ್ಕಳ ಜನ್ರೇಷನ್ ಎಲ್ಲ ನೋಡ್ತಿರ್ತಾರೆ. ಇಲ್ಲಿ ವಯಸ್ಸು ಇಂಪಾರ್ಟೆಂಟ್ ಅಲ್ಲ, ಅನುಭವ ಇಂಪಾರ್ಟೆಂಟ್. ಸೊ that ಇವರು ವಿದ್ಯಾರ್ಥಿಗಳ ಜೊತೆ ಇರೋದ್ರಿಂದ ಯಂಗ್ಸ್ಟರ್ಸು ಈಗಿನ ಜನ್ರೇಷನ್ ಹೇಗೆ ಹಾಳಾಗ್ತಾ ಇದೆ, ಈಗಿನ ಜನ್ರೇಷನ್ಗೆ ಯಾಕೆ ಇದು ಅವಶ್ಯಕತೆ ಇದೆ ಅಂತ ಹೇಳಿರೋದು. ಆ್ಯಂಡ್ ಈ ಬುಕ್ಕು ನನಗೆ ತುಂಬಾ ಕನೆಕ್ಟ್ ಆಯಿತು. ಯಾಕೆ ಅಂದರೆ ನಾನು ನಮ್ಮ ಸಂದೇಶ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ. ಏನಂತ ಅಂದರೆ, ಈ ಬುಕ್ಕು ನನಗೇನಕ್ಕೆ ಇಷ್ಟ ಆಯಿತು ಅಂದರೆ, ನಾವು EMO GYM ಅಂತ ನಮ್ಮದೇನು ವರ್ಕ್ಶಾಪ್ಸ್ಗಳು ಮಾಡ್ತೀವಿ, ಭಾವನೆಗಳಿಗೊಂದು ಶಾಲೆ ಅಂತ ಹೇಳಿ, ನಾನು ಯಾಕೆ ಹೀಗೆ ಅಂತ ಒಂದು 3 ಅವರ್ಸ್ ಆನ್ಲೈನ್ ಪ್ರೋಗ್ರಾಮ್ ಮಾಡ್ತೀವಿ. ಆ ಪ್ರೋಗ್ರಾಮಲ್ಲಿ ಮತ್ತು ನಮ್ಮ ಎಂಟೈರ್ ಸ್ಕೂಲ್ ಕಾನ್ಸೆಪ್ಟಲ್ಲಿ ನಾವೇನೇನು ತೊಗೊಂಡು ಹೋಗ್ತಾ ಇದ್ದೀವಿ ಅದಕ್ಕೆ ಬಹಳ ಕನೆಕ್ಟ್ ಇದೆ. ಹಾಗಾಗಿ ನನಗಿದು ತುಂಬ ಬೇಗ ನನಗೆ ಕನೆಕ್ಟ್ ಆಯಿತು. ಸೊ ನಾಳೆಯಿಂದ ಈ ಬುಕ್ಕನ್ನು ಓದೋಣ, ನಿಮ್ಮ ಮೈಂಡ್ನ ಫ್ರೆಶ್ ಮಾಡ್ಕೊಳ್ಳಿ. ಇನ್ನೂ ಯಾವ್ಯಾವ ಎಪಿಸೋಡ್ ಓದಿಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ಅಂಚೆಗೆ ಹೋಗದ ಪತ್ರ ಬುಕ್ ಇದೆ, ಅದು 72 ಎಪಿಸೋಡ್ ಇದೆ, 72 ಚಾಪ್ಟರ್ ಇದೆ. ಸೊ ದಿನ ನೀವು ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ, ಅಡುಗೆ ಮಾಡೋ ಟೈಮಲ್ಲಿ, ಕೆಲಸ ಮಾಡೋ ಟೈಮಲ್ಲಿ ನೀವು 10-10 ನಿಮಿಷ, 5-5 ನಿಮಿಷ ಇದೆ ಚಾಪ್ಟರ್ಗಳು. ಸೊ ಒಂದ್ಸಲ ನೀವು ಹಾಕಿ ಪ್ಲೇಲಿಸ್ಟ್, ನಮ್ಮ ಯೂಟ್ಯೂಬ್ ಇದರಲ್ಲಿ ಪ್ಲೇಲಿಸ್ಟ್ ಅಂತ ಇದೆ, ಪ್ಲೇಲಿಸ್ಟಿಗೆ ಹೋದರೆ ಎಪಿಸೋಡ್ 1 ಅಂತ ನೀವು ಕ್ಲಿಕ್ ಮಾಡಿದ್ರೆ back to back back to back play ಆಗ್ತಾ ಇರುತ್ತೆ. ನೀವು ಕೇಳಿಸ್ಕೊಂಡು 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 ಲೈಕ್ ನೀವೊಂದು ದಿನದಲ್ಲಿ ಒಂದು 5-5 ಅಂತ ನೋಡಿದ್ರು ಕೂಡ ಒಂದು 15 ದಿನದಲ್ಲಿ ನೀವೊಂದು 70 ವೀಡಿಯೋನ ಕಂಪ್ಲೀಟ್ ಮಾಡ್ಬೋದು. ಸೊ ನಿಮ್ಮ ಫ್ರೀ ಟೈಮಲ್ಲಿ. ಆ್ಯಂಡ್ ಅದಾದ ಮೇಲೆ ಆಸೆ ಪಡು ಸಾಧಿಸು ಸದ್ಗುರು ಅವರ ಪುಸ್ತಕ ಇದೆ, ಅದನ್ನು ನೀವು ಒಂದು 58 ಎಪಿಸೋಡ್ ಇದೆ, ಅದನ್ನು ನೀವು ನೋಡ್ಬೋದು. ಆ್ಯಂಡ್ ಅದ್ರ ಜೊತೆಗೆ ನೀನು ಸತ್ತರೆ ಅಳುವವರು ಯಾರು, ಯಾವ್ಯಾವ ಎಪಿಸೋಡ್ ನೋಡಿಲ್ಲ ಅದನ್ನು ನೀವು ನೋಡ್ಬೋದು. ದಿನಾ ಬೆಳಗ್ಗೆ 6 ಗಂಟೆಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಕಂಪಲ್ಸರಿ ದಿನ ಒಂದೊಂದು ಚಾಪ್ಟರ್ ಬರ್ತಾ ಇರುತ್ತೆ. ಅದನ್ನು ನೀವು ಬೆಳಗ್ಗೆ 6 to 6:30, 6 to 6:10, 6:15 ತನಕ ಇರುತ್ತೆ. 6:15 ತನಕ ಕೇಳಿಸ್ಕೊಂಡು ನೀವು ಕಾಫಿ ಕುಡಿಬೋದು ಅಥವಾ ನಿಮ್ಮ ಕೆಲಸ ಮಾಡ್ತಾ ಮಾಡ್ತಾ ಕೇಳಿಸ್ಕೋಬೋದು. ತುಂಬಾ ದಿನ ಬೆಳಗ್ಗೆ ನಮಗೆ ಏನು ಹೋಲ್ ಡೇ ಏನು ಕ್ಯಾರಿ ಮಾಡಬೇಕಾಗಿರುತ್ತೆ ಆ ಒಂದು ಎನರ್ಜಿ ಪುಸ್ತಕ ಕೊಡುತ್ತೆ. ಸೊ ನಿಮಗೆ ಓದೋಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ಕೇಳಿಸ್ಕೋಬೋದಲ್ವ? ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಇದನ್ನೆಲ್ಲ ಶೇರ್ ಮಾಡಿ ತುಂಬ ಜನಕ್ಕೆ ಸ್ಪ್ರೆಡ್ ಮಾಡೋಣ. ಎಷ್ಟು ಜಗತ್ತಿನಲ್ಲಿ ಒಳ್ಳೆಯದನ್ನು ಸ್ಪ್ರೆಡ್ ಮಾಡ್ತೀವಿ, ಎಷ್ಟು ಬೇಗ ಸ್ಪ್ರೆಡ್ ಮಾಡ್ತೀವಿ, ಅಷ್ಟು ನಮ್ಮ ಸೊಸೈಟಿಯಲ್ಲಿ, ನಮ್ಮ ಪ್ರಪಂಚದಲ್ಲಿರುವಂತಹ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಕೆಟ್ಟೋರಿಂದ ಅದಾಗತ್ತೆ ಇದಾಗತ್ತೆ ಅಂತ ದೂರ್ಕೊಂಡು ಕೂರೋದ್ರ ಬದಲು ಒಳ್ಳೆಯವರು ಅಂತ ಅನ್ಸ್ಕೊಂಡಿರೋರೆಲ್ಲರೂ ಕೂಡ ಒಳ್ಳೆ ಕೆಲಸಗಳನ್ನು ಜಾಸ್ತಿ ಮಾಡ್ಬೋದಲ್ವಾ? So thank you so much ನಿಮ್ಮ ಸಪೋರ್ಟ್ಗೆ. ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ. Thank you.